ಅಂದರೆ ಒಬ್ಬೊಬ್ಬೊಬ್ಬ ಇದರಲ್ಲಿ ಪಟ್ಟಗಳು ಒಳ್ಳೆ ರಿಸಲ್ಟ್ ಐತೆ ಗೈಸ್. ನಿಜ ಏನಾಯಿತು ಏನಾಯಿತು ಬ್ರೋ ಏನಾಯಿತು ಅಂತ ಕೇಳ್ತಾ ಇದ್ರಿ ತುಂಬ ಜನ. ನೋಡ್ಕೊಳ್ಳಿ, ಇಲ್ಲೇ ಇದೆ, ಏನೂ ಆಗಿಲ್ಲ. ಕಣ್ಣು ನೋಡ್ರಿ ಗುರು, ಬಂಗಾರ ಕಣ್ಣು ನೋಡಿ ಹೆಂಗೈತೆ, ವಿಂಗ್ ಪ್ಯಾಟ್ರನ್ ನೋಡ್ಕೊಳ್ಳಿ. ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ Prince, welcome to Prince Loft YouTube channel. Okay, last ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೆ ಕೇಜ್ ಅಪ್ಡೇಟ್ ಕೊಡ್ತೀನಿ ಅಂದ್ಬಿಟ್ಟು. ಸೊ ಕೇಜ್ ಅಪ್ಡೇಟ್ನ ಕೊಡೋಣ. ಬ್ಯಾಕ್ ಟು ಫಾರ್ಮ್ ಗೈಸ್. ಎಲ್ಲ ನಾವು ಹಳೆ ವೀಡಿಯೋಸ್ ಎಲ್ಲ ಏನೇನು ಮಾಡ್ತಾಯಿದ್ವಿ ಎಲ್ಲದನ್ನೂ ವಾಪಸ್ ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಯಾಕಂತಂದರೆ ಯೂಟ್ಯೂಬು ತುಂಬಾ ಡೌನ್ ಆಗ್ತಾಯಿದೆ. ಸೊ ಚಾನಲ್ಲು ತುಂಬಾ ಡೌನಲ್ಲಿ ನಡೀತಾ ಇದೆ. ಹೆಂಗಿದ್ದಿದ್ದ ಚಾನಲ್ ಹೆಂಗೋಗ್ತೈತೆ ಒಂದ್ಸಲ ನೆನೆಸ್ಕೊಂಡ್ರೆ ನನಗೆ ಹೆವಿ ಬೇಜಾರಾಗುತ್ತೆ ಅಂದ್ಕೊಳ್ಳಿ. ಅದರಲ್ಲೂ ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, ವೀಡಿಯೋಸ್ ಟೈಮ್ ಬರ್ತಾಯಿಲ್ಲ ಆದ್ರೂ ಸಪೋರ್ಟು ಮಾಡ್ತಾಯಿದ್ದೀರಾ ತುಂಬ ಜನ. ಸೊ ನಿಮಗೆಲ್ಲ thank you so much. Fifty eight K complete ಆಗಿದೆ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಸಿಕ್ಸ್ಟಿ ಕೆ ಆದಷ್ಟು ಬೇಗ ರೀಚ್ ಮಾಡೋಣ. ಸಿಕ್ಸ್ಟಿ ಕೆ ರೀಚ್ ಮಾಡೋ ಅಷ್ಟರಲ್ಲಿ ನನ್ನ ಚಾನಲ್ನ ಫುಲ್ಲು ಡೆವಲಪ್ ಮಾಡ್ಕೊಬೇಕು. ಅಂದರೆ ಹಳೆ ವ್ಯೂವರ್ಸ್ ಏನಿತ್ತು, ಹಳೆ ವ್ಯೂಸ್ ಏನು ನೋಡ್ತಾ ಇತ್ತು, ಹಳೆ ಸಬ್ಸ್ಕ್ರೈಬರ್ಸ್ ಯಾವ ರೀತಿ ಕೌಂಟ್ ಆಗ್ತಾಯಿತ್ತು, ಹಳೆ ಸೀರಿಯಸ್ ಆಗಿ ಹಳೆ ಸಬ್ಸ್ಕ್ರೈ ಸಬ್ಸ್ಕ್ರೈಬರ್ಸು ಯಾವ ರೀತಿ ಕೌಂಟ್ ಆಗ್ತಾಯಿತ್ತು ಅಂತ ಒಂದ್ಸಲಿ ನಾನು ಇಮ್ಯಾಜಿನ್ ಮಾಡ್ಕೊಂಡು ನೋಡಿದ್ರೆ, ಸೊ ಅದರಿಂದ ಎಲ್ಲಿಂದ ಎಲ್ಲಿಗೋ ಬಂದ್ಬಿಟ್ಟಿದ್ದೀವಿ. ಸೀರಿಯಸ್ ಆಗಿ ಹೇಳ್ಬೇಕಂದ್ರೆ ದಿವಸಕ್ಕೆ ನನಗೆ ಹಳೆ ಅಂದರೆ ಲಾಸ್ಟ್ ಒಂದು six seven six seven months back, ಓಕೆನಾ, ಒಂದು six seven months back so ಯಾವ ರೀತಿ ನನಗೆ ಸಬ್ಸ್ಕ್ರೈಬರ್ಸ್ ಕೌಂಟ್ ಆಗ್ತಾಯಿದ್ರು ಅಂತ ಅಂದರೆ ದಿವಸಕ್ಕೆ minimum one hundred to one fifty ಪಕ್ಕ ಫಿಕ್ಸು ಅಂದ್ಕೊಳ್ಳಿ, hundred to one fifty fix. So ಆ ರೀತಿ ಕೌಂಟ್ ಆಗ್ತಾಯಿದೆ ಸಬ್ಸ್ಕ್ರೈಬರ್ಸು. ಇವಾಗ ಹಾಗೆ ಹಿಂಗಿದ್ದಿದ್ದು ಗ್ರಾಫು ಹಿಂಗೇ ಇಳ್ದೋಗ್ಬಿಡೈತೆ. ಏನು ಮಾಡೋಣ, ಎಲ್ಲ ನಮ್ಮ ನೆಗ್ಲಿಜೆನ್ಸಿ, ಬೇಜವಾಬ್ದಾರಿ ನಂದೇ. ವೀಡಿಯೋಗಳು ಕರೆಕ್ಟಾಗಿ ಬಿಡಲಿಲ್ಲ, ಎಲ್ಲ ಆಯಿತು. ಸೊ ಎಲ್ಲ ಆಗಿದ್ದಾಯಿತು, ಇನ್ಮೇಲೆ ಕರೆಕ್ಟಾಗಿ ವೀಡಿಯೋಸ್ ಮಾಡ್ಕೊಂಡು ಹೋಗೋಣ. ಸೊ ಮೈಕ್ ಯೂಸ್ ಮಾಡಿ ಬ್ರೋ, ವಾಯ್ಸ್ ಕರೆಕ್ಟಾಗಿ ಕೇಳಿಸ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇದ್ರಿ. ಮತ್ತು ವೀಡಿಯೋ ಕ್ಲಾರಿಟಿನೂ ಸ್ವಲ್ಪ ಇದ್ದಿಲ್ಲ, ನನಗೂ ಗೊತ್ತಾಯಿತು ವೀಡಿಯೋ ಕ್ಲಾರಿಟಿ ಬರ್ತಾಯಿಲ್ಲ ಅಂದ್ಬಿಟ್ಟು. ಅದಕ್ಕೆ ನಂದು ಅಂದರೆ ಹೇಳಿದ್ನಲ್ವಾ, ಫೋನು ಡ್ಯಾಮೇಜ್ ಆಗಿದೆ, ಹೊಡೆದೋಗಿದೆ ಫೋನು, ಇನ್ನು ತರೋಕ್ಕಾಗಲ್ಲ ಸದ್ಯಕ್ಕೆ. ಒಂದು ಸಿಕ್ಸ್ ಮಂತ್ ಫೈವ್ ಮಂತ್ಸು ಪಕ್ಕ ನನಗೆ ತರೋಕ್ಕಾಗಲ್ಲ. ಅದಕ್ಕೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಶಾರ್ಟ್ಸ್ ಹಾಕೋದೇ ಬಿಟ್ಬಿಟ್ಟಿದ್ದೀನಿ, ಅಂದರೆ ರೀಲ್ಸ್ ಎಲ್ಲ ಹಾಕೋದು ಬಿಟ್ಬಿಟ್ಟಿದ್ದೀನಿ. Prince loft ಇನ್ಸ್ಟಾಗ್ರಾಮಲ್ಲಿ ನೋಡ್ಬೋದು ನೀವು, ಅದರಲ್ಲಿ ತುಂಬ ಚೆನ್ನಾಗಿ ವ್ಯೂಸ್ ಬರ್ತಾಯಿತ್ತು. ಬಟ್ ಎಲ್ಲ ಇನ್ಸ್ಟಾಗ್ರಾಮ್ ವೀಡಿಯೋಸ್ ಬಿಟ್ಬಿಟ್ಟಿದ್ದೀನಿ, ಯಾಕಂದರೆ ನನ್ನ ಹತ್ರ ಫೋನ್ ಇಲ್ಲ. ಇವಾಗ ನನ್ನ ಆ್ಯಕ್ಷನ್ ಕ್ಯಾಮ್ರಾ ಒಂದಿತ್ತಲ್ವ, ಸೊ ಅದರಲ್ಲಿ ನಾನು ನಿಮಗೆ ವೀಡಿಯೋನ ಮಾಡ್ತಾ ಇರೋದು. ಸೊ ಈ ಆ್ಯಕ್ಷನ್ ಕ್ಯಾಮ್ರಾದಲ್ಲೇ ಏನಕ್ಕೆ ಮಾಡ್ತಾಯಿದ್ದೀನಿ ಅಂತಂದರೆ, ಈ ಆ್ಯಕ್ಷನ್ ಕ್ಯಾಮ್ರಾ ಏನು ತೊಗೊಂಡಿದ್ದೀನಿ ಅದು ಇನ್ಸ್ ಈ ಆ್ಯಕ್ಷನ್ ಕ್ಯಾಮ್ರಾ ಏನು ನಾನು ತೊಗೊಂಡಿದ್ದೀನಲ್ವ, ಸೊ ಅದು ಈ ಯೂಟ್ಯೂಬಿಂದ ಅಂದರೆ ಈ Prince loft ಚಾನಲಿಂದ ಬಂದಿದ್ದ ದುಡ್ಡಲ್ಲೇ ತೊಗೊಂಡಿದ್ದು ನಾನು. ಸೊ ಅದಕ್ಕೆ ಇದಕ್ಕೋಸ್ಕರ ನೆಕ್ಬಿಡೋಣ ಅಂದ್ಬಿಟ್ಟು ಅಷ್ಟೇ. ಸೊ ಬನ್ನಿ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಹಾಗೆ ಇವತ್ತು ಅಕ್ಕಿ ಜೊತೆ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡೋಣ ಗುರು, ಎಷ್ಟೊಂದು ದಿವಸ ಆಯಿತು ಅಕ್ಕಿಗಳ ಜೊತೆ ಟೈಮೇ ಸ್ಪೆಂಡ್ ಮಾಡಿಲ್ಲ ಅಲ್ವಾ. ಸೊ ಹಾಗೆ ಆ ಲಾಫ್ಟು ತೋರಿಸ್ಬೇಕು. ಆ ಲಾಫ್ಟ್ದು ಒಂದು ಬೇಜಾರು ವಿಷಯ ಇದೆ, ಅದನ್ನು ನಾನು ನಿಮ್ಗೆ ಹೇಳ್ತೀನಿ. ಏನೇನೆಲ್ಲ ಮುಂದೆ ನೋಡ್ತಾ ಹೋಗೋಣ. ಸೊ ಇಲ್ಲಿ ನೋಡ್ತಾ ಇರೋದು ನೀವು ಎಲ್ಲ ಅಕ್ಕಿಗಳ್ನು ತೋರಿಸ್ಕೊಡ್ತೀನಿ ಗೈಸ್, ಹಂಗೇನಿಲ್ಲ. ಇದು ಧೂಮ ಓಕೆನಾ? ಇದರಲ್ಲಿ ಪಟ್ಟಗಳು ಒಳ್ಳೆ ರಿಸಲ್ಟ್ ಐತೆ ಗೈಸ್, ನಿಜವಾಗ್ಲೂ. ನೋಡಿ ಇದೇನು ನೋಡ್ತಾ ಇದ್ದೀರಾ, ಇದು ಫೀಮೇಲ್ ಇದು. ಸೊ ಮತ್ತೆ ಇದ್ರಲ್ಲಿ ಮರಿ ಮಾಡಿಸ್ತೀನಿ. ಅಕ್ಕಿ ಸ್ವಲ್ಪ ಸೈಜಿಗೆ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ಅಕ್ಕಿಗಳು ಡೌನ್ ಆಗಿತ್ತು ಸೈಜು, ಸೀರಿಯಸ್ ಆಗಿ ದೊಡ್ಡ ಮೇವು ಹಾಕ್ಕೊಂಡು ಇವಾಗ ಎಲ್ಲ ಅಕ್ಕಿಗಳು ಸೈಜಿಗೆ ಬಂದಿದೆ, ಎಲ್ಲ ಅಕ್ಕಿಗಳು ಕುರ್ಜಾಗೈತೆ ಇವಾಗ ಸ್ವಲ್ಪ. ಸೊ ನೋಡಿ ಇದರಲ್ಲಿ ಜೊತೆ ಮಾಡಿಸಿ ಇಲ್ಲಿ ನಮ್ಮ ಅಣ್ಣವ್ರ ಜೊತೆ ಮಾಡಿಬಿಟ್ಟು ಹೋಗಿದ್ರು. ಸೊ ಈ ಜೊತೆಲಿ ಪಟ್ಟ ಎಕ್ಸ್ಪೆಕ್ಟೇಷನೇ ಇದ್ದಿಲ್ಲ ಅಂದ್ಕೊಳ್ಳಿ, ನಾಲ್ಕೈದು ಅವರ್ ಆರಾಮಾಗಿ ಆಡ್ತಾ ಇದ್ದಾವೆ. ಇವಾಗಲೂ ನನಗೆ ವೀಡಿಯೋ ಕಳಿಸ್ಕೊಡ್ತಾನೆ ಹುಡ್ಗ, ಕೊಟ್ಟಿರೋದು ಪಟ್ಟ ಕೊಟ್ಟಿದ್ದೀನಿ ಆಚೆ ಕಡೆಗೆ. ಸೊ ನೆಕ್ಸ್ಟ್ this ಮೇಲ್, ಈ ಮೇಲ್ಗೆ ಆದಷ್ಟು ಬೇಗ ಒಂದು ಜೊತೆ ಹಾಕ್ತೀನಿ. ಈ ಮೇಲಲ್ಲೂ ನಾನು ಪಟ್ಟ ಆಟ ನೋಡಬೇಕು. ಇದ್ರ ಮಗನ ಆಡಿರೋದು ನೋಡಿದ್ದೀನಿ, ಆದರೆ ಇಲ್ಲಿ ನಮ್ಮನೆ ಮೇಲೆ ಬಿಟ್ಟು ನೋಡೋಣ ಒಂದು ಪಟ್ಟನ. ಇದರಲ್ಲಿ ಒಂದ ಪಟ್ಟ ಬಿಟ್ಬಿಟ್ಟು ನಾನು ಬೇರೆಯವ್ರಿಗೆ ಕೊಡ್ತೀನಿ, ತೆಗ್ಸ್ಬಿಟ್ಟು ನಾನು ಬೇರೆಯವ್ರಿಗೆ ಕೊಡ್ತೀನಿ ಬಿಡೋಕ್ಕೆ. ಇಲ್ಲಾಂತಂದರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಾನೇ ಆರಿಸೇ ಆರಿಸ್ತೀನಿ ಇದ್ರಲ್ಲಿ ಪಟ್ಟ. ಬಟ್ ಈ ದಾವಡಿ ಶಿಫ್ಟ್ ಮಾಡಿಬಿಡ್ತೀನಿ ಇನ್ನೊಂದು ತಿಂಗಳು ಅಷ್ಟೇ ಇಲ್ಲಿ. ಸೊ ಅದಕ್ಕೆ ಜೊತೆ ಹಾಕಿಲ್ಲ, ಅಕ್ಕಿನ ಸೈಜ್ ಬರ್ಸ್ತಾ ಇದ್ದೀನಿ. ಇದು ಒಂದು ಒಳ್ಳೆ ಮೇಲು, ರೆಕ್ಕೆಗಳು ಹೊಡೆದಾಕೊಂಡ್ಬಿಟ್ಟೈತೆ. ಸೊ my ತುಂಬ ಡೌನ್ ಆಗಿತ್ತು, ಸೊ ಇವಾಗ ಮೈ ಬರ್ತಾ ಇದೆ ಏನಾ. ನೆಕ್ಸ್ಟ್ ಇದು ಒಂದು ಜೊತೆ ಮಾಡಿದ್ದೀನಿ ಇವಾಗ. ಇದರಲ್ಲಿ ನಮಗೆ ಲಾಸ್ಟ್ ಟೈಮು ಪಟ್ಟಗಳು ಬರಬೇಕಿತ್ತು. ಲಾಸ್ಟ್ ಟೈಮು ತುಳಿಲೇ ಇಲ್ಲ ಅಂದ್ಕೊಳ್ಳಿ, ಗಂಡು ಹೆಣ್ಣು ಮಸ್ತಿ ಮಾಡಲಿಲ್ಲ, ಗಂಡು ತುಳಿಲಿಲ್ಲ. ಆವಾಗ ನಾನು ನಿಮಗೆ ಹೇಳಿದೆ ಅಂತ ಅನ್ಕೊತೀನಿ, ನಮ್ಮ ನಿಮಗೆ ನೆನಪಿರಬೇಕು, ತುಂಬ ಜನಕ್ಕೆ ನಾನು ಹೇಳಿದ್ದೀನಿ, ಯಾವಾಗ ಹಕ್ಕಿಗಳು ಮಸ್ತಿ ಮಾಡ್ತಾಯಿಲ್ಲ, ಯಾವಾಗ ಹಕ್ಕಿಗಳು ತುಳಿತಾ ಇಲ್ಲ, ಸಪ್ರೇಟ್ ಮಾಡಿ ಇಕ್ಬಿಡಿ, ಅಂದರೆ ಅಕ್ಕಪಕ್ಕದಲ್ಲಿ ಇಕ್ಕೊಳ್ಳಿ, ಅದ್ರ ಗುಮಾಯಿಸೋ ಸೌಂಡ್ಗೆ ಎಲ್ಲದಕ್ಕೂ ಮಸ್ತಿ ಬರ್ಬೋದು, ಮತ್ತು ಹೆಸ್ರು ಕಾಳನ್ನೆಲ್ಲ ಹಾಕೊಂಬನ್ನಿ ಅಂತ. ಸೊ ಅದೆಲ್ಲ ಕಂಟಿನ್ಯೂಸ್ ಆಗಿ ನಾನು ಮಾಡ್ಕೊಂಬಂದ್ಮೇಲೆ ನನಗೆ ಈ ಹಕ್ಕಿಲಿ ಇವಾಗ ಮಸ್ತಿ ಮಾಡ್ತಾಯಿದೆ. ಎರಡು ಗಂಡು ಹೆಣ್ಣು ಕೂಡ ಮಸ್ತಿ ಮಾಡ್ತಾಯಿದೆ. ಗಂಡು ತುಳಿತಾನೆ ಇದ್ದಿಲ್ಲ, ಗಂಡು ಹೆಣ್ಣಿಗೆ ತುಳಿತೈತೆ. ಹೆಣ್ಣು ಗಂಡು ತುಳಿಯೋಕೆ ಟ್ರೈ ಮಾಡಿದ್ರು ಹೆಣ್ಣು ಮಸ್ತಿನೇ ಮಾಡ್ತಾ ಇದ್ದಿಲ್ಲ. ಒಂದು ಏನಂತಂದರೆ ಹೆಣ್ಣು ಮಸ್ತಿ ಮಾಡಲಿ ಅಂದರೆ ಗಂಡು ತುಳಿಯಲ್ಲ, ಗುಮಾಯಿಸ್ ಗುಮಾಯಿಸ್ ಬಿಟ್ಬಿಡ್ತೈತೆ. ಅದೊಂದು ಅರ್ಥ ಮಾಡ್ಕೊಳ್ಳಿ. ಅದಕ್ಕೋಸ್ಕರ ಗಂಡುಗೂ ಮಸ್ತಿ ಮಾಡೋ ಥರ ಮಾಡಿಸ್ಬೇಕು ನೀವು. ಅಂದರೆ ಗಂಡು ತುಳಿಯೋ ಥರ ಆಗಬೇಕು, ಹೆಣ್ಣು ಮಸ್ತಿ ಮಾಡೋ ಥರ ಆಗಬೇಕು. ಓಕೆನಾ? ಆವಾಗಲೇ ನಮಗೆ ಪರ್ಫೆಕ್ಟಾಗಿ ಒಂದು ಪೇರು. ಅಂದರೆ ಒಂಥರ ಇದು ಹೆಂಗಿರುತ್ತೆ ಅಂತಂದರೆ ಎರಡಕ್ಕಿನೂ ಮನಸ್ಸು ಮನಸ್ಸಿಂದ ಜೊತೆ ಆಗಬೇಕು, ಆವಾಗಲೇ ಆಗೋದು. ನಾವು ಕಾಟಾಚಾರಕ್ಕೆ ಜೊತೆ ಹಾಕ್ಬಿಟ್ರೆ ಇದಕ್ಕೆ ಇದಕ್ಕೆ ನಮ್ಗೆ ಜೊತೆ ಬೇಕು, ನಾವು ಜೊತೆ ಹಾಕ್ತೀನಿ ಅಷ್ಟೇ ಅಂತ ನೀವು ಹಾಕ್ಬಿಟ್ರೆ ಅಕ್ಕಿಗಳು ಮನ್ಸು ಕೊಟ್ಕೊಬೇಕು, ಅಕ್ಕಿಗಳು ಪೇರ್ ಆಗಬೇಕು ಕರೆಕ್ಟಾಗಿ. ಆವಾಗಲೇ ನಿಮ್ಗೆ ಅದು ಕರೆಕ್ಟಾಗಿ ಕ್ರಾಸಿಂಗ್ ಮಾಡೋದು, ಬ್ರೀಡಿಂಗ್ ಮಾಡೋದಾಗ ಅದೆಲ್ಲ ಆಗೋದು. ಓಕೆನಾ? ಇದೇ ಗಂಡಿಗೆ ಹಾಕಿರೋದು. ಗಂಡೇನಾಯಿತು ಏನಾಯಿತು ಬ್ರೋ ಏನಾಯಿತು ಅಂತ ಕೇಳ್ತಾ ಇದ್ರಿ ತುಂಬ ಜನ. ನೋಡ್ಕೊಳ್ಳಿ, ಇಲ್ಲೇ ಇದೆ, ಏನೂ ಆಗಿಲ್ಲ ಗಂಡು. ಇದಕ್ಕೂ ಸ್ವಲ್ಪ ಮೈ ಇಳ್ದೋಗಿತ್ತು ಫುಲ್ಲು. ಸೊ ಫುಲ್ಲು ರಿಕವರಿ ಆಗಿದೆ ಅಕ್ಕಿ ಅಂದ್ಕೊಳ್ಳಿ. ಅದಕ್ಕೆ ಇದೆರಡಕ್ಕೂ ಫಸ್ಟ್ಗೆ ನಾನು ಜ ಸಪ್ರೇಟ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಬಂದಿದ್ದೆ. ಸೊ ಡಿವಾರ್ಮಿಂಗ್ ವೀಡಿಯೋ ಕೊಡ್ತೀನಿ ನಿಮ್ಗೆ, ಆದಷ್ಟು ಬೇಗ ಡಿವಾರ್ಮಿಂಗ್ ವೀಡಿಯೋ ಕೊಡ್ತೀನಿ, ಯಾಕಂದರೆ ಅದು ತುಂಬಾ ಇಂಪಾರ್ಟೆಂಟು. ಸೊ ಅದೇನಕ್ಕೆ ಅಂತಲೇ ಹೇಳ್ತೀನಿ ನಾನು ನಿಮಗೆ. ಸೊ ಇವಾಗ ನೋಡಿ, ಈ ಗಂಡು ಹೆಲ್ತಿಯಾಗಿದೆ ಫುಲ್ಲು. ಅಯ್ಯೋ, ಇಷ್ಟೊಂದು ಲೇಟಾಗಿ ಮಾಡ್ಕೊಂಡು ಹೋದರೆ ನೀವು ಅಷ್ಟೇ ಗೊತ್ತಾಗಲ್ಲ, ಮೇನ್ ಮೇನ್ ಅಕ್ಕಿಗಳು ತೋರಿಸ್ತಾನೆ ಅಷ್ಟೇ. ಸೊ ಇದೊಂದು ರೋಷನ್ನು ಫೀಮೇಲು, ಇದಕ್ಕೂ ಜೊತೆ ಮಾಡ್ತೀನಿ ಗೈಸ್. ಕತ್ಕ್ರಾಸು ಸರಿ ಆಗಲ್ಲ, ಕತ್ಕ್ರಾಸು ಲೇಟ್ ಆಗುತ್ತೆ ಅಂತ ಹೇಳೋರಿಗೆ ಈ ಅಕ್ಕಿ ಒಂದು ಎಕ್ಸಾಂಪಲ್ಲು. ಇನ್ನೂ ಲೈಟಾಗಿ ನಿಮ್ಮ ಕತ್ಕ್ರಾಸ್ ಕಾಣಿಸಿದ್ರೆ ಕಾಣಿಸ್ಬೋದೇನೋ ಇರಿ, ಇಲ್ಲ ಹಂಗೇನಿಲ್ಲ, ಕತ್ಕ್ರಾಸ್ ಇಲ್ಲ.
ಹಾಂ ನೋಡ್ಕೊಳ್ರಪ್ಪ, ಇದಕ್ಕೆ ಈ ಅಕ್ಕಿಗೆ, ಈ ರೋಷನ್ ಫೀಮೇಲ್ಗೆ ಅಮ್ಮ ಕಣ್ಣು ನೋಡ್ರಿ ಗುರು, ಬಂಗಾರ ಏನೈತೆ ಗುರು ಕಣ್ಣು. ಅಕ್ಕಿ ಹೆಂಗೆ ನೋಡಬೇಕು, ಕಣ್ಣು ಯಾವ್ದು ಎತ್ಕೊಬೇಕು, ಯಾವ ಥರ ಕಣ್ಣು ಸೆಲೆಕ್ಟ್ ಮಾಡಬೇಕು ಅಂತೀರಲ್ಲ, ಒಂದೊಂದ್ಸರಿ ನಾನು ಈ ಥರ ತೋರಿಸ್ತಾ ಇರ್ತೀನಿ. ಆ ಕಣ್ಣುಗಳನ್ನ ಅಬ್ಸರ್ವ್ ಮಾಡಿ. ಏನಕ್ಕೆ ನಂದು ಅಂತಲ್ಲ ಗೈಸ್, ನಾನು ತೋರಿಸ್ತಾ ಇದ್ದೀನಿ ಅದೇ ಥರದ್ದು ಹುಡುಕಿ ಅಂತ ಹೇಳ್ತಾ ಇಲ್ಲ ನಾನು. ನಾನೇನಂತಂದರೆ ನಿಮ್ಗೆ ಹೇಳೋದು, ಯಾವ್ದಾನ ಒಬ್ರು ಮನೆಗೆ ಹೋದಾಗ ನೋಡಿ, ಇಲ್ಲ ನಾನೇ ತೋರಿಸ್ತಾ ಇರ್ತೀನಿ ಡೈಲಿ ನಿಮಗೆ ಹಕ್ಕಿಗಳನ್ನ. ಸೊ ನೋಡಿ, ನಾವು ಏನಕ್ಕೆ ಆ ಥರ ಹಕ್ಕಿಗಳನ್ನ ಎತ್ಕೊಂಬಂದು ಇಕ್ಕಿರ್ತೀವಿ ಅಂತ ನಿಮಗೆ ಗೊತ್ತಾಗುತ್ತೆ. ಅಂದರೆ ನಿಜ ಒಂದು ಟೈಮಲ್ಲಿ ನಾನು ಹಕ್ಕಿಗಳಿಗೆ ಗೊತ್ತಿದ್ದಿಲ್ಲ, ಯಾವುದ್ಯಾವುದೋ ಹಕ್ಕಿನ ತಂದು ಇಕ್ಕೊತಾ ಇದ್ದೆ. ಬಟ್ ಇವಾಗ ಯಾವ ಥರ ಅಕ್ಕಿ ಇಕ್ಕಿದ್ದೀನಿ ಅಂತ ನಿಮಗೂ ಗೊತ್ತಾಗ್ತಿದೆ ಅಲ್ವಾ. ನನ್ನ ಪ್ರೀವಿಯಸ್ ಸಬ್ಸ್ಕ್ರೈಬರ್ಸ್ ಇರ್ಬೋದು, ಇಲ್ಲಾಂದರೆ ನೀವು ಪ್ರೀವಿಯಸ್ ವೀಡಿಯೋಸ್ ನಂದು ಹೋಗಿ ನೋಡಿಬಿಡ್ರಿ, ನೀವೇ ನಕ್ಬಿಡ್ತೀರಾ ಯಾರಪ್ಪ ಇವನು ಅಂತ. ಸೊ ಅಲ್ಲಿಂದ ಎವಲ್ಯೂಷನ್ ಆಗಿ ಇಲ್ಲಿ ಗಂಟ ಬಂದಿದ್ದೀನಿ, ಓಕೆನಾ. ಸೊ ಯಾವ ಥರ ಅಕ್ಕಿಗಳು ಸೆಲೆಕ್ಟ್ ಮಾಡ್ತೀವಿ ಎತ್ಕೊತಾ ಇದ್ದೀರಿ, ಯಾವ ಥರ ಅಕ್ಕಿಗಳು ನಾವು ಜೋಡಿಸಿದ್ದೀರಿ ಅದನ್ನ ನೀವು ನೋಡಿ. ಯಾವ ಥರ ಅಕ್ಕಿ ನಾವು ಜೋಡಿಸಿರೋದನ್ನ ನೋಡಿ ನೀವು ಅಕ್ಕಿಗಳೆಲ್ಲ ಎತ್ಕೊಳ್ಳೋಕೆ ಹೋದಾಗ ಹುಡುಕ್ರಿ, ಅವಾಗ ನಿಮ್ಗೆ ಒಳ್ಳೆ ಅಕ್ಕಿಗಳು ಸಿಗುತ್ತೆ, ಏನಾ. ಓಕೆ, ಇನ್ನೊಂದು ಈ ಕಡೆ ಹೋಗೋಣ. ಸೊ ಇದೊಂದು ಮೇಲು ರೇಗ್ದರ್ ಹೊಸ ಗಂಡು, ಇದನ್ನ ನೋಡಿಲ್ಲ ಅನ್ಕೊತೀನಿ ನೀವು, ಹಾಗೆ ಇರಲಿ, ನಿಮಗೆ ಇನ್ನೊಂದು ದಿವಸ ತೋರಿಸೋಣ. ಇದು ಇನ್ನೊಂದು ದಿವಸ ನಿಮಗೆ ನಂದು ಇವಾಗ ನೆಕ್ಸ್ಟ್ ನಿಮಗೆ ಎಂಡಿಂಗಲ್ಲಿ ಕೇಳ್ತೀನಿ ನಾನು, ನೀವು ಯಾವ ರೀತಿ ಕಮೆಂಟ್ ಮಾಡ್ತೀರೋ ಆ ರೀತಿ. ಸೊ ಈ ರೀತಿ ಲೈಟಾಗಿ ತೋರಿಸ್ಕೊಡ್ತೀನಿ ಅಷ್ಟೇ ನಿಮಗೆ. ತುಂಬ ಒಳ್ಳೆ ಗಂಡು, ನನಗೆ ಸಿಕ್ಕಿರೋದು ನನ್ನ ಪುಣ್ಯ ಈ ಅಕ್ಕಿ. ನನ್ನ ಅಂದರೆ ನನಗೆ ಅಂತಲೇ ಏನಲ್ಲ ಇದು, ಒಟ್ನಲ್ಲಿ ನಾನು ಇಟ್ಕೊಳ್ಳೋಕೆ ಸಿಕ್ಕಿರೋದು ನನ್ನ ಪುಣ್ಯ ಅಂದ್ಕೊಳ್ಳಿ. ಈ ಅಕ್ಕಿ ಅಕ್ಕಿ ನೋಡಿದ್ರೆ ಫಿದ್ದಾ ಆಯ್ತೀರಾ ನೀವೇ. ರೆಕ್ಕೆ ತೋರಿಸ್ತೀನಿ ನೋಡಿ, ಏನೈತೆ ಗುರು ಲಾಲ್ ಕಟ್ಗಳು, ಆ ವಿಂಗ್ ಅಲೈನ್ಮೆಂಟ್ ನೋಡಿ ಗೈಸ್ ಏನೈತೆ. ಕಾಲಲ್ಲಿ ಉಗುರು ಉದ್ದ ಬೆಳೆದೈತೆ, ಆ ಉಗುರು ಕಟ್ ಮಾಡ್ಬೇಕು ಹಂಗೆ ಹಿಂಗೆ ಅಂತ ಕೇಳ್ತೀರಾ ತುಂಬ ಜನ. ಅದಕ್ಕೆ ಅದ್ರ ಪಾಡಿಗೆ ಬಿಟ್ಬಿಡಿ ಗೈಸ್, ಓಕೆನಾ. ಅಕ್ಕಿನ ಓಡಾಡ್ಸ್ರಿ ಜಾಸ್ತಿ, ಮಾ ನೀವು ಆಚೆ ಎಲ್ಲ ಏನೂ ಆಗಲ್ಲ. ನೋಡ್ರಪ್ಪ ಕಣ್ಣು, ನನ್ನ ಲಾಫ್ಟಲ್ಲಿ ಈ ಥರ ಒಂದು ಅಕ್ಕಿನೇ ಇದ್ದಿಲ್ಲ ಅಂದ್ಕೊಳ್ಳಿ. ಇದು ಒಂದೊಂದು ಇದು ಸ್ವಲ್ಪ ಹತ್ತತ್ರ ಬರುತ್ತೆ ಅಷ್ಟೇ ಅದು, ಆದರೆ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡೋಕ್ಕಾಗಲ್ಲ. ಈ ಥರ ಒಂದು ಅಕ್ಕಿ ನನ್ನ ಲಾಫ್ಟಲ್ಲೇ ಇದ್ದಿರಲಿಲ್ಲ. ಏನು ಗುರು, ಕೈ ಹಿಡ್ಕೊಂಡ್ರೆ ಕಣ್ಣತ್ರ ಕೈ ಇಕ್ಕಿದ್ರೆ ಆ ವೈಬ್ರೇಷನ್ ಕೈಯೇ ಗುಮ್ ಗುಮ್ ಅನ್ನುತ್ತೆ, ಆ ರೇಂಜ್ಗೈತೆ. ಏನಾಯ್ತು ಗುರು ಅಕ್ಕಿ, ಬಂಗಾರ ಇದ್ದಂಗೆ ಐತೆ ಗೈಸ್. ಬಿಟ್ಟು ತೋರಿಸ್ತೀನಿ ರೀ, ಏನೈತೆ ಗೈಸ್ ಅಕ್ಕಿ. ಹಾ ನಿಜ ಹೇಳಿದ್ನಲ್ವಾ, ಈ ಅಕ್ಕಿ ಇಟ್ಕೊಳಕ್ಕೆ ಸಿಕ್ಕಿರೋದೇ ನನ್ನ ಪುಣ್ಯ ಅಂದ್ಕೊಳ್ಳಿ. ನಾವು ಲೋಕಣ್ಣ ಕೊಟ್ಟಿದ್ದು ನನಗೆ, ಇಟ್ಕೊಳಕ್ಕೆ ಸಿಕ್ಕಿರೋದೇ ನನ್ನ ಪುಣ್ಯ, ಹಂಗೈತೆ ಅಕ್ಕಿ. ನೆಕ್ಸ್ಟ್ ಲೆವೆಲ್ ಆಗೈತೆ ಅಕ್ಕಿ ಅದು ಏನೋ. ಸೊ ನೆಕ್ಸ್ಟು ಇಲ್ಲೊಂದು ಜೊತೆ ಹಾಕಿದ್ದೀನಿ. ಈ ಜೊತೆ ನಾನು ನಿಮಗೆ ಆಲ್ರೆಡಿ ತೋರಿಸ್ಕೊಟ್ಟಿದ್ದೀನಿ, ಮತ್ತೆ ತೋರಿಸ್ಕೊಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಒಬ್ಬೊಬ್ಬೊಬ್ಬೊಬ್ಬ ಎರಡೇ ರೆಕ್ಕೆಯಲ್ಲಿ ಏನು ಗುರು ಹಂಗೆದ್ದು ಬಿಡ್ದು ಅಕ್ಕಿ. ಶಪ್ಪ ಸ್ವಾಮಿ, ಇಷ್ಟು ಎರಡೇ ರೆಕ್ಕೆ ಇರೋದು ಅಮ್ಮ ಆ ಇಟ್ಟಿಗೆ ಎದ್ದೈತೆ. ಥೂ ಅಯ್ಯಯ್ಯಪ್ಪ. ಹಾಂ, ನಾನು ಜಾಸ್ತಿ ಐತೆ ಅನ್ಕೊಂಡೆ, ಸೀರಿಯಸ್ ಆಗಿ ಎರಡೇ ರೆಕ್ಕೆ ಇರೋದು. ಅಯ್ಯಯ್ಯಪ್ಪ. ಅದಕ್ಕೆ ಗೈಸ್ ಟೆಂಪರ್ ಟೆಂಪರ್ ಅಂತಂತಾರೆ ನೋಡಿ, ಈ ಥರ ಹಕ್ಕಿಗಳು ಈ ಥರ ಹುಡುಕ್ರಿ ಓಕೆನಾ. ನನಗೂ ಆ ನಾಲೆಡ್ಜ್ ಇಲ್ಲ, ನಾನು ಒಪ್ಕೊಂತೀನಪ್ಪ, ನನಗೆ ಆ ನಾಲೆಡ್ಜ್ ಐತೆ ಅಕ್ಕಿನ ನೋಡಿ ಎತ್ಕೊಂಬರ್ತೀನಿ ಅಂತ ಇಲ್ಲ, ನನಗೂ ಆ ನಾಲೆಡ್ಜ್ ಇನ್ನೂ ಇಲ್ಲ ಅಕ್ಕಿನ ನೋಡಿ ಟೆಂಪರೆಲ್ಲ ಹುಡುಕಿ ಎತ್ಕೊಂಬರೋಷ್ಟು. ಒಟ್ಟಿನಲ್ಲಿ ಕೊಡ್ತಾವ್ರೆ, ನನಗೆ ಹುಡುಕಿ ಕೊಡಿಸ್ತಾರೆ, ನಾನು ಎತ್ತಿ ಸೇಫಾಗಿ ಇಟ್ಕೊತೀನಿ ಅಷ್ಟೇ. ಸೊ ಇನ್ನು ಇಲ್ಲೊಂದು ರೋಷನ್ ಜೊತೆ ಇದು ಜೊತೆ ಹಾಕಿದ್ದೀನಿ, ಆದಷ್ಟು ಬೇಗ ಮರಿ ಮಾಡುತ್ತೆ ನನ್ನ ಗೆಸ್ಸಿಂಗ್ಸ್ ಪ್ರಕಾರ. ಇದು ತುಳ್ದಿಲ್ಲ ಇನ್ನು, ನಾನು ನೋಡ್ದಂಗೆ ತುಳ್ದಿಲ್ಲ, ಅಂದರೆ ಆಚೆ ಬಿಟ್ಟು ತುಳ್ಸೋಕೆ ತುಂಬಾ ಟ್ರೈ ಮಾಡ್ತಾಯಿದ್ದೀನಿ, ಬಟ್ ತುಳ್ದಿಲ್ಲ ಇನ್ನೂ ಒಂದ್ಸಲಿನೂ. ಇವಾಗೂ ಬಿಡ್ತೀನಿ ಬೇಕಂದರೆ, ಬಟ್ ತುಳಿತಾ ಇಲ್ಲ ಇದು. ಗಂಡು ಹೆಣ್ಣು ಒಳ್ಳೆ ಸೈಜಲ್ಲಿ ಐತೆ ಎರಡೂ ಕೂಡ. ಹಾಂ ನೋಡಿ, ಅದೇನ ಒಂದು ಅಕ್ಕಿನ ಯಾವ್ದನ ಬಿಟ್ಟಾಗ ಈ ಥರ ಒಂದು ಯಾವ್ದನ ತರಲೆ ಕೆಲಸಗಳು ಮಾಡೋಕ್ಕೆ ಯಾವ್ದನ ಒಂದು ಅಕ್ಕಿ ನಮ್ಮದ್ರಲ್ಲಿ ಏನು ಮಾಡೋಣ. ಅಯ್ಯ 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 ಹೋಗು. ಸೊ ನೆಕ್ಸ್ಟ್ ಇದನ್ನ ಇದನ್ನ ಜೊತೆ ಹಾಕ್ತೀನಿ ವಾಪಸ್ ಇನ್ನೊಂದು ಸೆಟ್ಟು, ಯಾಕಂದರೆ ಇದ್ರಲ್ಲಿ ನನಗೆ ಪಟ್ಟ ಬೇಕು. ಇನ್ನೊಂದೇ ಒಂದು ಪಟ್ಟ, ಒಂದೇ ಒಂದು ಬ್ಯಾಚ್ ತೆಗಿಸ್ತೀನಿ ಅಷ್ಟೇ. ಲಾಸ್ಟ್ ಲಾಸ್ಟ್ ಬ್ಯಾಚ್ ಪಟ್ಟ ನೋಡಿದ್ದೀರಾ ನೀವು, ತುಂಬ ಒಳ್ಳೆ ಪಟ್ಟ, ತುಂಬ ಒಳ್ಳೆ ರಿಸಲ್ಟ್ ಬಂದೈತೆ ಅಂದ್ಕೊಳ್ಳಿ. ಇದು ಅಪ್ಪ ಅಮ್ಮದಲ್ಲಿ ಒಳ್ಳೆ ರಿಸಲ್ಟ್ ಬಂದೈತೆ, ಅದಕ್ಕೆ ಇನ್ನೊಂದು ಪಟ್ಟ ತೆಗ್ಸ್ಬಿಡೋಣ ಅಂತ. ಅಯ್ಯೋ ನಾಲ್ಕು ರೆಕ್ಕೆ ಬಂದ್ಬಿಡೈತಲ್ಲ ಗುರು. ಈ ಗಂಡದು ಬೇಕಂದರೆ ಕಣ್ಣು ಅಬ್ಸರ್ವ್ ಮಾಡಿರಿ, ತುಂಬ ಚೆನ್ನಾಗೈತೆ. ಒಂಥರ ಹಳೆಯ ಕಣ್ಣು ಅನ್ಕೊಂತೀರ ನೀವು, ಆ ಥರ ಐತೆ. ಆ ಬುಡೆ ಶೇಪ್ ನೋಡ್ರಿ, ಕಣ್ಣು ನೋಡಿ ಹೆಂಗೈತೆ ನೋಡಿದ್ರ. ಇದು ನೆಕ್ಸ್ಟ್ ಲೆವೆಲ್ ಅಕ್ಕಿ. ಇದಿನ್ನ ಸೈಜ್ ಬರಬೇಕು, ಇಲ್ಲಾಂದರೆ ಇಷ್ಟೊತ್ತಿಗೆ ಜೊತೆ ಮಾಡಿಬಿಡ್ತಾ ಇದ್ದೆ. ಹೆಣ್ಣು ಫುಲ್ಲು ಮಸ್ತಿಯಲ್ಲೈತೆ, ಗಂಡು ಸೈಜ್ ಬರ್ಬೇಕು. ನನಗೆ ಹೆಣ್ಣು ಸೈಜ್ ಬಂದಿಲ್ಲ ಇನ್ನು. ಹೆಣ್ಣು ಬಂದೇ ಸೈಜ್ಗೆ ಗಂಡು ಸೈಜ್ ಬಂದಿಲ್ಲ. ಹೇಳ್ತಾ ಇದ್ದೀನಿ, ಎರಡರಲ್ಲಿ ಒಂದು ಸೈಜ್ ಬಂದ್ಬಿಟ್ಟು ಜೊತೆಗೆ ಹಾಕ್ಬೇಡ್ರಿ, ಎರಡನ್ನೂ ಸೈಜ್ ಬರಲಿ ಓಕೆನಾ, ಆಮೇಲೆ ಜೊತೆಗೆ ಹಾಕ್ರಿ. ಅಯ್ಯೋ ಎರಡು ದಸ್ತ ಆಗೋಯ್ತೆ ಈ ಗಂಡದು. ನೆಕ್ಸ್ಟ್ ಇಲ್ಲೊಂದು ಪಟ್ಟ ಐತೆ ನಿಮಗೆ, ಫುಲ್ಲು ಏನಾಗೈತೆ ಇದು ಅಂದರೆ, ಅಯ್ಯಯ್ಯೋ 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 ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಎಲ್ಲಿ ಹೊಡ್ತೀಯ? ಇರು ಇರು. ಅಯ್ಯಪ್ಪ, ಕೋಳಿ ಮರಿ ಹಿಡ್ಕೊಂಡಂಗೆ ಆಗ್ತೈತೆ. ಹಾಂ, ಫುಲ್ಲು ಚೀಕಲ್ ಪಟ್ಟ ಇದು. ನೀವು ಆವಾಗಲೂ ನೋಡಿದ್ರಿ, ಲಾಸ್ಟ್ ಟೈಮು ಕೂಡ ನೋಡಿದ್ರಿ. ಸೊ ನಾನೊಂದು ಮಕ್ಷಿ ಗಂಡು ತೋರಿಸ್ದೆ ಅಲ್ವಾ, ಸೊ ಆ ಮಕ್ಷಿ ಗಂಡಿಗೂ ಅದ್ರ ಪಕ್ಕದಲ್ಲಿರೋ ತಾಮ್ರೆಲೆ ಹಣ್ಣಿಗೂ ಆಗಿರೋ ಪಟ್ಟ ಇದು. ತಾಮ್ರೆಲೆ ಹಣ್ಣು ಹೋಗ್ಬಿಡುತ್ತೆ ಪಾಪ. ತುಂಬ ಗಾಬರಿ, ತುಂಬ ಅಂದರೆ ತುಂಬ ಗಾಬರಿ. ಎಲ್ಲ ರೆಕ್ಕೆಗಳು ಹಾಳಾಗಿದೆ, ಒಂದ್ಸಲಿ ಎಲ್ಲ ಉದುರಿಸ್ಕೊಂಡು ಬೆಳೀಲಿ. ಸೊ ಬಾಲ ನಾನೇ ಕಿತ್ಕೊಟ್ಟೆ, ಫುಲ್ಲು ಹಾಳಾಗ್ಬಿಟ್ಟಿತ್ತು, ಅದಕ್ಕೆ ಬಾಲ ನಾನೇ ಕಿತ್ಕೊಟ್ಟಿದ್ದೀನಿ. ಇದು ಕೂದಲೆಲ್ಲ ಬಂದರೆ ತುಂಬ ಚೆನ್ನಾಗಿರುತ್ತೆ ಗೈಸ್ ನೋಡೋಕ್ಕೆ. ಇದು ಆ್ಯಸ್ ಯೂಶುವಲ್ ನಮ್ಮ ಕುರುಡು ಪಟ್ಟ, ಕಣ್ಣಿಲ್ಲ ಆ ಪಟ್ಟ ಇದು ನೋಡಿ ಹೆಂಗೈತೆ. ಇದಕ್ಕೂ ಇರೋ ರೇಕ್ಗಳು ನೋಡ್ರಿ, ಕಣ್ಣಿದ್ದಿದ್ರೆ ಒಳ್ಳೆ ಆಟ ಆಡ್ತಾ ಇದೆ ನನ್ನ ಇದರಲ್ಲಿ. ರೇಕ್ಗಳು ನೋಡ್ರಿ, ಇದಕ್ಕಿರೋ ರೇಕ್ಗಳು ಅಯ್ಯಯ್ಯಪ್ಪ ಚೆನ್ನಾಗೈತೆ ಆ ಬುರುಡೆ ಎಲ್ಲ ಚೆನ್ನಾಗೈತೆ ಗುರು. ಹೊಟ್ಟೆ ಉರಿಯುತ್ತೆ, ಸೀರಿಯಸ್ ಆಗಿ ಹೇಳ್ತೀನಲ್ಲ, ಈ ಅಕ್ಕಿನ ಹಿಡ್ಕೊಂಡು ಎಲ್ಲ ನೋಡಬೇಕಾದ್ರೆ ಹೊಟ್ಟೆ ಉರಿಯುತ್ತೆ. ಕಣ್ಣಿದ್ದಿದ್ರೆ ಏನೋ ಒಂದು ಮಾಡ್ತಾಯಿತ್ತಲ್ಲ ಅಂದ್ಬಿಟ್ಟು. ನೆಕ್ಸ್ಟು ಇಲ್ಲೊಂದು ಫೀಮೇಲ್ ಇದೆ. ಇದು ಒಂದು ರೇಕ್ದಾರ್ ಮೇಲ್. ರೆಕ್ಕೆ ಕಟ್ ಮಾಡ್ಬೇಕು ಇದಕ್ಕೂ. ಓಹೋ, ರೆಕ್ಕೆಗಳು ಬಂದಿದೆ ಇದಕ್ಕೂ. ರೇಕ್ಗಳೆಲ್ಲ ಚೆನ್ನಾಗೈತೆ ನೋಡಿ. ಒಂದು ರೋಷನ್ ಗಂಡಿತ್ತು ಅದ್ರ ಮಗ ಇದು ನೋಡಿ ಹೆಂಗೈತೆ. ಇದ್ರದ್ದು ಕಣ್ಣು ತುಂಬ ಇಷ್ಟ ನನಗೆ, ಒಳ್ಳೆ ಕ್ವಾಲಿಟಿ ಸಿಕ್ಕೊಂಡೈತೆ ಕಣ್ಣಲ್ಲಿ ನೋಡಿ. ಅದ್ರ ಅಪ್ಪ ಥರ ಬಿದ್ದೆ ಸ್ವಲ್ಪ ಕಣ್ಣುಗಳಲ್ಲಿ ಕ್ವಾಲಿಟೀಸ್ ಅಂದ್ರ ಚೆನ್ನಾಗಿದೆ. ಈ ಗಂಡು ಇಷ್ಟ ನನಗೆ. ನೆಕ್ಸ್ಟು ಇಲ್ಲಿ ಒಂದು ಕಾಲ ಧೂಮ ಫೀಮೇಲ್ ಐತೆ. ಅದಾದರೆ ಇಲ್ಲಿ ನೆಕ್ಸ್ಟು ಇಲ್ಲೊಂದು ಪಿಲಾಂಕ ರೇಖದಾರ ಐತೆ ಗಂಡು. ಅದಾದಮೇಲೆ ಇಲ್ಲಿ ಒಂದು ಫೀಮೇಲ್ ಇದೆ, ಇದು ಲಾಸ್ಟ್ ಹೇಳ್ತೀನಿ. ಇಲ್ಲಿ ಒಂದು ವಾಪಸ್ ಒಂದು ಫೀಮೇಲ್ ಇದೆ ನಮಗೆ. ಆ ಫೀಮೇಲು ತುಂಬ ಚೆನ್ನಾಗೈತೆ. ಇದರಲ್ಲೂ ರೇಕ್ಗಳೆಲ್ಲ ತುಂಬಾ ಇಷ್ಟಪಡ್ತೀರಾ ನೀವು ನೋಡಿದ್ರೆ. ವೆಯ್ಟ್ ಮಾಡಿ, ಗೂಡುಗಳು ಗಲೀಜು ಜಾಸ್ತಿ ಆಗಿಲ್ಲ, ಎಲ್ಲ ಕುರ್ಜಾಗಿರೋದು, ಎಲ್ಲ ಕುರ್ಜಾಗಿರೋದು ಅಕ್ಕಿಗಳು ನೋಡಿ. ಇದು ಮೇ ಬಿ ಅದ್ರ ಜೊತೆ ಪಟನ ಇಲ್ಲ ಅದ್ರ ಬ್ಯಾಚ್ ಪಟನ ಒಂದು ಗೊತ್ತಿಲ್ಲ, ಎರಡಕ್ಕೂ ಸಂಬಂಧ ಇರೋ ಥರ ಅನ್ಸುತ್ತೆ ನನಗೆ ಯಾವಾಗ್ಲೂ. ಏ ಇಲ್ಲ ಇದು ಇದು ಈ ಗಂಡು ಒಳ್ಳೆ ಗಂಡು ಮಾತ್ರ ಏನೈತೆ. ಓಕೆ, ಇದು ಲಾಸ್ಟ್. ಓಕೆನಾ ನೋಡಿ, ಅದನ್ನ ಬಿಟ್ಟಿದ್ದೀನಿ, ಅದನ್ನ ತುಳಿತಾ ಇಲ್ಲ, ಬರೀ ಮಸ್ತಿ ಮಾಡ್ತೈತೆ ಅಷ್ಟೇ. ಗಂಡು ಹೆಣ್ಣು ಮಸ್ತಿನೇ ಮಾಡ್ತಾ ಇಲ್ಲ ಗೈಸ್. ನಾನು ಅದೇ ಇದು ಇನ್ನೊಂದು ಬ್ಯಾಚ್ ಇನ್ನೊಂದು ಬ್ಯಾಚ್ ಪಟ ಮಾಡಿಸ್ಬೇಕು ಅಂತ ನೋ ಅಂದೆ ನೋಡಿ ನಿಮಗೆ. ಅಂದರೆ ಮಕ್ಷಿ ಗಂಡು ತೋರಿಸ್ಬಿಟ್ಟು, ಅಂದರೆ ಜಾಕ್ ಗಂಡು ತೋರಿಸ್ಬಿಟ್ಟು ಇನ್ನೊಂದು ಬ್ಯಾಚ್ ಮರಿ ಮಾಡಬೇಕು ಅನ್ನಲ್ಲ, ಆ ಬ್ಯಾಚಲ್ಲಿ ಬಂದಿದ್ದಂಥ ಫಸ್ಟ್ ಬ್ಯಾಚಲ್ಲಿ ಬಂದಿದ್ದಂಥ ಮರಿ ಅಲ್ಲ ಇದು, ಸೆಕೆಂಡ್ ಬ್ಯಾಚಲ್ಲಿ ಬಂದಿದ್ದು. ಓಕೆನಾ, ಫಸ್ಟ್ ಬ್ಯಾಚಲ್ಲಿ ಎರಡು ಹೊಂಟೋಯ್ತು. ಸೆಕೆಂಡ್ ಬ್ಯಾಚಲ್ಲಿ ಸೆಕೆಂಡ್ ಬ್ಯಾಚಲ್ಲಿ ಹಾಂ ಒಂದು ಗಂಡು ಬಿಟ್ವಿ ಅಲ್ಲಿ, ಹೇಳಿದ್ದೆ ನಾನು ನಿಮಗೆ ಹೊಂಟೋಯ್ತು ಗಂಡು ಅಂದ್ಬಿಟ್ಟು. ಅದಾದಮೇಲೆ ಹೆಣ್ಣ ರೆಕ್ಕೆ ಹೊಡೆದು ಹಾಕೊಂಬಿಟ್ರೆ ಹೆಣ್ಣು ಕೆಲ್ಸಕ್ಕಾಗುತ್ತೆ ಅಂತ. ಸೊ ಇದ್ರ ವಿಂಗ್ ಪ್ಯಾಟ್ರನ್ ನೋಡ್ಕೊಳ್ಳಿ. ಅದ್ರ ಅಮ್ಮ ಥರ ಸೇಮ್, ಅದ್ರ ಅಮ್ಮ ಥರ. ಅದ್ರ ಅಮ್ಮನೂ ಬೇಕಂದರೆ ನೋಡಿದ್ದೀರಾ ನೀವು, ಅದ್ರ ಅಮ್ಮ ಪಕ್ಕದಲ್ಲೇ ಐತೆ. ಸೇಮ್ ವಿಂಗ್ ಪ್ಯಾಟ್ರನ್ ಎಲ್ಲ ನಿಮಗೆ ಆಲ್ಮೋಸ್ಟ್ ಆಲ್ ಅದ್ರ ಅಮ್ಮ ಥರನೇ ಇರುತ್ತೆ. ಲೆಂತು ಅದೆಲ್ಲ ಅದ್ರ ಅಮ್ಮ ಥರನೇ ಅಂದ್ಕೊಳ್ಳಿ. ಆ ಹೆಡ್ ಶೇಪು ನೋಡಿ, ಅಕ್ಕಿ ಪ್ಯಾಟ್ರನ್, ಆ ಕಣ್ಣು ನೋಡಿ ಕಣ್ಣು ಮಾತ್ರ ಅದ್ರಪ್ಪ ಥರ ಬಿದ್ದೈತೆ, ಸಕ್ಕತ್ತಾಗಿ ಬಿದ್ದೈತೆ. ಬಿಟ್ಟಿದ್ರೆ ಇದು ಹೊಂಟೋಗ್ಬಿಟ್ಟಿರೋದು, ಆಡ ಆಡ ಆಡಿ ಹೊಂಟೋಗಿರ್ತೈತೆ ಇದನ್ನು. ಗಂಡಕ್ಕೆ ಸುಸ್ತಾಗೋಯ್ತು ಮಸ್ತಿ ಮಾಡಿ ಮಾಡಿ ಮಾಡಿ. ಟೈಲ್ ಎಲ್ಲ ಅಕ್ಕಿನೂ ಸ್ನಾನಕ್ಕೆ ಬಿಡಬೇಕು. ಎಲ್ಲ ಅಕ್ಕಿಗೂ ನೆಕ್ಸ್ಟ್ ವಾರದಲ್ಲಿ ಡಿವಾರ್ಮಿಂಗ್ ಮಾಡಬೇಕು. ಡಿವಾರ್ಮಿಂಗ್ ಮಾಡೋದೆಲ್ಲ ಹೇಳ್ಕೊಡ್ತೀನಿ. ಡಿವಾರ್ಮಿಂಗ್ ತುಂಬಾ ಇಂಪಾರ್ಟೆಂಟು, ಅರ್ಥ ಮಾಡ್ಕೊಳ್ಳಿ. ಡಿವಾರ್ಮಿಂಗ್ ನೀವು ಮಾಡ್ಕೊಳ್ಳಿ. ಇವಾಗ ತುಂಬ ಜನಕ್ಕೆ ಏನು ಡೌಟು ಅಂತಂದರೆ, ನಾವು ನೀವು ಹೇಳಿದ ಫುಡ್ಡೆಲ್ಲ ಹಾಕ್ತಾಯಿದ್ದೀವಿ, ಎಲ್ಲ ಮಾಡ್ತಾಯಿದ್ದೀವಿ, ಆದರೂ ನಮ್ಮ ಅಕ್ಕಿಗಳು ಸೈಜ್ಗೆ ಬರ್ತಾಯಿಲ್ಲ ಅನ್ನೋದು ತುಂಬ ಜನಕ್ಕೆ ಡೌಟ್ ಅಲ್ವಾ. ಸೊ ಇಂಥ ಮ್ಯಾಟ್ರ್ಗಳಲ್ಲಿ ಏನಾಗಿರುತ್ತೆ ಅಂತಂದರೆ, ಅಕ್ಕಿಗಳಲ್ಲಿ ಹೊಟ್ಟೆಯಲ್ಲಿ ಹುಳಗಳು ತುಂಬಿಕೊಂಡಿರುತ್ತೆ ಒಂದು, ಓಕೆನಾ. ಮತ್ತು ಇನ್ನೊಂದು ಫುಡ್ ಹಾಕ್ತಾ ಇರೋದು ಅಕ್ಕಿಗೆ ಸೆಟ್ ಆಗ್ತಾ ಇರಲ್ಲ, ಅದು ಇನ್ನೊಂದು. ಇವಾಗ ಅಕ್ಕಿ ಹುಳ ಇದ್ದರೆ ಏನು ಮಾಡೋಕ್ಕಾಗಲ್ಲ ನಾವು. ಅಕ್ಕಿ ಹುಳ ತೆಗ್ಸೋಕ್ಕೆ ನಿಮಗೆ ಎರಡು ಥರ ಮೆ ಮೆಥಡ್ ಇರುತ್ತೆ. ಒಂದು ನ್ಯಾಚುರಲ್ ಮೆಥಡು, ಒಂದು ಇನ್ನೊಂದೊಂದು English medicine. So natural method ಮಾಡಿ ಅಂತ ಹೇಳಲ್ಲ, ನ್ಯಾಚುರಲ್ ಮೆಥಡ್ ಮಾಡೋಕ್ಕೆ ಮಾಡ್ಬೋದು, ಇಲ್ಲ ಅಂತ ಇಲ್ಲ. ನ್ಯಾಚುರಲ್ ಮೆಥಡ್ ಮಾಡೋಕ್ಕೆ ನಿಮಗೆ ತುಂಬಾ ಪೇಷನ್ಸ್ ಬೇಕು, ತುಂಬಾ ಟೈಮ್ ಬೇಕು. ಅಪ್ರಾಕ್ಸಿಮೇಟ್ ಅಂದರೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಎಲ್ಲ ಹಿಡಿಯುತ್ತೆ ಅದು. ಸೊ ಅದಕ್ಕೆ ಅದು ಬೇಡ, ಈಸಿ ವೇಗೆ ಹೋಗ್ಬಿಡೋಣ. ಈಸಿ ವೇ ಅಂತಂದರೆ ನಾವು ಇಂಗ್ಲೀಷ್ ಮೆಡಿಸನ್ಸ್ಗೆ ಹೋಗೋಣ. ಇಂಗ್ಲೀಷ್ ಮೆಡಿಸನಲ್ಲಿ ನಿಮಗೆ ಜಸ್ಟ್ ಒಂದು ವ್ಯಾಕ್ಸಿನೇಷನ್ ಮಾಡೋಕ್ಕಿರುತ್ತೆ ಅಕ್ಕಿಗಳಿಗೆ. ಮತ್ತು ಇನ್ನೊಂದೇನಂತಂದರೆ ಇನ್ನೊಂದೇನು ಅಂತಂದರೆ ಡಿವಾರ್ಮಿಂಗು. ಡಿವಾರ್ಮಿಂಗ್ ಮಾಡೋದು ಗೊತ್ತಿರುತ್ತೆ ಎಲ್ಲರಿಗೂ, ಡ್ರಾಪ್ಸ್ ಥರ ಬಾಯಲ್ಲಿ ಬಿಡಬೇಕು. ಸೊ ವ್ಯಾಕ್ಸಿನೇಷನ್ ಅಂತಂದರೆ ನೀವೆಲ್ಲ ಎಲ್ಲೆಲ್ಲೋ ಥಿಂಕಿಂಗ್ ಹೋಗಬೇಡಿ, ಸಿರಿಂಜ್ ತೊಗೊಂಡು ಅಕ್ಕಿಗೆ ಹೊಡಿಬೇಕು ಹಂಗೆ ಹಿಂಗೆ ಅದೆಲ್ಲ ಏನೂ ಇರಲ್ಲ. ಜಸ್ಟ್ ಮೂಗಲ್ಲಿ ಒಂದು ಡ್ರಾಪು, ಬಾಯಲ್ಲಿ ಒಂದು ಡ್ರಾಪ್ ಅನಿಸುತ್ತೆ. ಸೊ ಅದು ಹಾಕೋದು ನಾನು ನನಗೂ ಗೊತ್ತಿಲ್ಲ ಏನೋ ಕರೆಕ್ಟಾಗಿ. ಅದು ಮೂಗಲ್ಲಿ ಬಾಯಲ್ಲಿ ಒಂದು ಒಂದು ಡ್ರಾಪ್ ಹಾಕ್ಬಿಟ್ಟು ವ್ಯಾಕ್ಸಿನ್ ವ್ಯಾಕ್ಸಿನ್ ಮಾಡೋದು ನಾನು ಹಿಂಗೆ ನನಗೆ ಏನೋ ಕರೆಕ್ಟಾಗಿ ಗೊತ್ತಿಲ್ಲ. ಅದ್ರ ಬಗ್ಗೆ ನಾನು ಕಂಪ್ಲೀಟ್ ಡೀಟೇಲ್ಸ್ ತೊಗೊತೀನಿ ಫಸ್ಟು, ಅದಾದಮೇಲೆ ನಿಮಗೆ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾಕಂತಂದರೆ ಅರ್ಧಂಬರ್ಧ ಎಕ್ಸ್ಪ್ಲೇನ್ ಮಾಡಿ ತಪ್ಪು ಮಾಡೋದು ಬೇಡ, ಕರೆಕ್ಟಾಗಿ ತಿಳ್ಕೊಂಬಿಟ್ಟು ಆಮೇಲೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ. ಸೊ ಆದಷ್ಟು ಬೇಗ ನಿಮಗೆ ವ್ಯಾಕ್ಸಿನೇಷನ್ ವೀಡಿಯೋ ಬರುತ್ತೆ. ಸೊ I hope ನಿಮಗೆ ಕೇಜ್ ಅಪ್ಡೇಟಲ್ಲಿರೋ ಎಲ್ಲ ಅಕ್ಕಿಗಳ ಬಗ್ಗೆನೂ ಕ್ಲಿಯರ್ ಮಾಹಿತಿ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಆ ಲಾಫ್ಟಲ್ಲಿ ಆದಷ್ಟು ಬೇಗ ವೀಡಿಯೋ ಮಾಡ್ತೀನಿ. ಅಲ್ಲೊಂದು ಬ್ಯಾಡ್ ನ್ಯೂಸ್ ಐತೆ, ಅದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಏನು ಮ್ಯಾಟ್ರು ಅಂದ್ಬಿಟ್ಟು. Because ಅದು ಆ ಲಾಫ್ಟಲ್ಲಿ ತುಂಬ ಮೆಮೊರೀಸ್ ಇದೆ ನಮಗೆ, ಆದರೂ ಬೇಜಾರು ಏನು ಮಾಡೋಂಗಿಲ್ಲ. ಈ ಲಾಫ್ಟಲ್ಲೂ ಅದಕ್ಕಿಂತ ಜಾಸ್ತಿ ಮೆಮೊರೀಸ್ ಐತೆ, ಅದು ಒಂದು ಬೇಜಾರು ಮ್ಯಾಟ್ರೇನೆ. ಸೊ ಈ ಲಾಫ್ಟು ಎತ್ತಾ ಇದ್ದೀವಿ, ಅದೇ ರೀತಿ ಆ ಲಾಫ್ಟು ಏನೋ ಇರುತ್ತೆ, ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾಗುತ್ತೆ ಏನು ಅಂದ್ಬಿಟ್ಟು. ಹಾಂ, ಕೇಜ್ ಅಪ್ಡೇಟ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. I hope ಎಲ್ಲ ಅಕ್ಕಿಗಳು ಎಲ್ಲ ಅಕ್ಕಿದು ನಾನು ತೋರಿಸ್ಕೊಟ್ಟಿದ್ದೀನಿ. ಎಲ್ಲ ಅಕ್ಕಿಗಳು ಹೇಳಿದ್ದೆ ನಾನು ಲಾಸ್ಟ್ ವೀಡಿಯೋದಲ್ಲಿ, ಅದು ಲಾಸ್ಟ್ ವೀಡಿಯೋದಲ್ಲಿ ಎಲ್ಲ ಅಕ್ಕಿಗಳು ಸೈಜ್ ಕಳ್ಕೊಂಡಿದೆ ಅಂತ. ಹಾಗೆ ದೊಡ್ಡಮೆ ಮಾಡಾದ್ಮೇಲೆ ಎಲ್ಲ ಅಕ್ಕಿಗಳು ಸೈಜ್ ಗೈನ್ ಮಾಡ್ತಾ ಇದ್ದಾವೆ ಆಲ್ರೆಡಿ. ಎಲ್ಲ ಅಕ್ಕಿಗಳು ಸೈಜ್ ಗೈನ್ ಮಾಡ್ತಾ ಇದ್ದಾವೆ, ಅಂದರೆ ಮಸಲ್ ಗೈನ್ ಮಾಡ್ತಾ ಇದ್ದಾವೆ ಎಲ್ಲ ಅಕ್ಕಿಗಳನ್ನು. ಆದಷ್ಟು ಬೇಗ ಎಲ್ಲ ಅಕ್ಕಿಗಳು ಒಳ್ಳೆ ಸೈಜಿಗೆ ಬರ್ತವೆ. ಹಾಗೆ ಬ್ರೀಡಿಂಗ್ನ ಕೂಡ ಸ್ಟಾರ್ಟ್ ಮಾಡೋಣ ಆದಷ್ಟು ಬೇಗನೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮ್ಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಪ್ಲೀಸ್ do subscribe, ಎಲ್ಲರೂ ಸಪೋರ್ಟ್ ಮಾಡಿ ಇದೇ ರೀತಿ. ಇನ್ಮೇಲಿಂದ ರೆಗ್ಯುಲರ್ ವೀಡಿಯೋಸ್ ನಾನು ನಿಮಗೆ ತಪ್ಪದೆ ಕೊಡ್ತೀನಿ ಅಂತ ಕೇಳ್ಕೊತ ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಗೊತ್ತಲ್ವ ಗೈಸ್, ಕನ್ನಡ ಬೆಳೆಸಿ ಕನ್ನಡಿಗರನ್ನು ಉಳಿಸಿ ಅಂತ ಕೇಳ್ಕೊತ ಟೇಕ್ ಕೇರ್ ಗೈಸ್, ಬಾಯ್.